ನಮಸ್ಕಾರ, sudhi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇತ್ತೀಚೆಗೆ ತಾನೇ ಸರ್ಪದೋಷ ಅನ್ನುವ ಕುರಿತಂತೆ ಸಾಕಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ಗಮನಕ್ಕೆ ತಂದಿದ್ವಿ. ಇವತ್ತು ಹಾಗೆಯೇ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕುರಿತಂತೆ ನಿಮಗೆ ಮಾಹಿತಿಯನ್ನು ಕೊಡೋದಕ್ಕೆ ಆಗಮಿಸಿರ್ತಕ್ಕಂಥವ್ರು ಶ್ರೀ ಸುಬ್ರಹ್ಮಣ್ಯ ಶರ್ಮಾರವರು. ವೇದ ಬ್ರಹ್ಮಶ್ರೀ ಸುಬ್ರಹ್ಮಣ್ಯ ಶರ್ಮಾರವರು ಕೆಂಗೇರಿ ಉಪನಗರದ ಸಮೀಪದ ನಾಗದೇವನಹಳ್ಳಿಯ ಶ್ರೀ ನಾಗಬ್ರಹ್ಮ ದೇವಸ್ಥಾನದಲ್ಲಿಗೆ ಮುಖ್ಯ ಪುರೋಹಿತರಾಗಿಯೂ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಜ್ಯೋತಿಷಿಗಳು ಕೂಡ ಹೌದು. ಒಂದು ವಿಚಾರವನ್ನು ಹೇಳಿ ನಾನು ಯಾವ ವಿಷಯ ಅನ್ನೋದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ನಾವು ಸರ್ಪದೋಷ ಇದೆಯಾ ಇಲ್ವಾ, ಇದ್ರೆ ಹೇಗೆ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಮಾಡಿದಾಗ ಈಗಲೂ ಕೂಡ ಅವ್ರಿಗೆ ದೂರವಾಣಿ ಅಷ್ಟೇ ಅಲ್ಲ, ನಮ್ಮ ಮಾಧ್ಯಮಕ್ಕೂ ಸಾಕಷ್ಟು ದೂರವಾಣಿ ಕರೆಗಳು ಬರ್ತಾ ಇದೆ. ಸತ್ಯದಿಂದ ಕೂಡಿದೆ, ನಮಗೊಂದಷ್ಟು ಮಾಹಿತಿ ಬೇಕು, ನಮಗೊಂದಷ್ಟು ಸಂಶಯ ಇದೆ, ನಮಗೊಂದಷ್ಟು ಸಮಸ್ಯೆ ಇದೆ, ನಿವಾರಣೆ ಆಗಬೇಕು ಅಂಥೇಳಿ ಅಂತ. ನಿವಾರಣೆ ಆಗುವುದು, ಸಂಶಯ ಇರುವಂಥದ್ದು ಪರಮಾತ್ಮನಿಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದು. ನಾವು ಮಾಹಿತಿಯನ್ನು ಕೊಡುವುದಷ್ಟೇ ನಮ್ಮ ಕೆಲಸ. ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಅವರೊಂದಿಗೆ ಚರ್ಚೆ ಮಾಡೋದಕ್ಕೆ ನಾನು ಬಂದಿದ್ದೇನೆ. ಮೊದಲಿಗೆ ಅವ್ರನ್ನ ಸ್ವಾಗತವನ್ನು ಬಯಸ್ತೇನೆ. ಸುಬ್ರಹ್ಮಣ್ಯ ಶರ್ಮಾ ಅವರಿಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ.
ಇವತ್ತಿನ ಕಳೆದ ಬಾರಿ ನಿಮಗೆ ಮತ್ತೊಂದು ನಾನು ಧನ್ಯವಾದ ಹೇಳ್ತಿದ್ದೇನೆ. ಸರ್ಪದೋಷದ ಬಗ್ಗೆ ಹೇಳಿದಂಥ ವಿಚಾರ ಎಲ್ಲರ ಮನಸ್ಸಿಗೆ ನಾಟಿದೆ, ಇನ್ನೂ ಕೂಡ ಅದರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳ್ತಿದ್ದಾರೆ. ಈ ಕಾರ್ಯಕ್ರಮ ಆದಮೇಲೆ ಕೆಲವೇ ದಿವಸಗಳಲ್ಲಿ ಮತ್ತೆ ನಾವು ಅದನ್ನು ಎರಡನೇ ಭಾಗವನ್ನು ಕೂಡ ಮಾಡಬೇಕಾಗಿದೆ ಶರ್ಮಾ ಅವರೇ, ಅದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳ್ತಾ, ಈ ಸಹಜವಾಗಿ ಈ ಒಂದು ಷಷ್ಠಿ, ಸ್ಕಂದ ಷಷ್ಠಿ, ಚಂಪಾ ಷಷ್ಠಿ, ಅನೇಕ ಷಷ್ಠಿಗಳಿದೆ. ಈಗ ನಾಳೆ ಐದನೇ ತಾರೀಕು ಸ್ಕಂದ ಸುಬ್ರಹ್ಮಣ್ಯ ಷಷ್ಠಿ ಅಂತೇಳಿ ಅಂತ. ನನಗೆ ಈ ಷಷ್ಠಿಯ ವಿಶೇಷತೆ ಏನು ಅನ್ನೋದನ್ನು ಮುಂಚೆ ಹೇಳಿ ನಂತರ ಸ್ಕಂದ ಷಷ್ಠಿಗೆ ಹೋಗೋಣ ಅಂತೇಳಿ ಅಂತ. ಈ ಷಷ್ಠಿ ಅನ್ನುವಂಥದ್ದು ಏನು, ಅದರ ವಿಶೇಷತೆ ಏನು?
ನಮಸ್ಕಾರ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣುರ್ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ಪ್ರಾರ್ಥನೆಯೊಂದಿಗೆ ಆ ಗುರುಗಳ ಆಶೀರ್ವಾದ ನಮ್ಮ ಮೇಲಿಲ್ಲ ಅಂತಂದರೆ ನಮಗೆ ಗೊತ್ತಿರುವಂತಹ ವಿಚಾರ ಸರಿಯಾದ ಸಮಯಕ್ಕೆ ಖಂಡಿತವಾಗ್ಲೂ ಬಳಕೆಗೆ ಬರೋದಿಲ್ಲ. ಆ ಒಂದು ವಿಚಾರವನ್ನು ಮನಗೊಂಡು ಮೊದಲಾಗಿ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಗುರುವಂದನೆ ಪ್ರಾರ್ಥನೆ ಮಾಡಿ ನಾವು ವಿಚಾರವನ್ನು ಪ್ರಾರಂಭ ಮಾಡುವಂಥದ್ದು. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ. ಈ ಷಷ್ಠಿ, ಸ್ಕಂದ ಷಷ್ಠಿ ವಿಶೇಷವಾಗಿ ಹೇಳಬೇಕು ಅಂತಂದರೆ ಇದು ಅನಾದಿ ಕಾಲದಿಂದ ಮಹಾಭಾರತ, ಶಿವಪುರಾಣ ಹಾಗೆ ಇನ್ನೂ ಅನೇಕವಾದಂತಹ ಉಪನಿಷತ್ತುಗಳಲ್ಲೆಲ್ಲ ಈ ಸ್ಕಂದ ಷಷ್ಠಿ ವಿಚಾರ ಅಥವಾ ಸ್ಕಂದ ದೇವರ ವಿಚಾರವಾಗಿ ಬಹಳಷ್ಟು ವಿಷಯಗಳು ಹೇಳಲ್ಪಟ್ಟಿದೆ. ಈ ವಿಶೇಷವಾದಂತಹ ಸ್ಕಂದ ದೇವರ ಆರಾಧನೆಯನ್ನು, ಪೂಜೆಯನ್ನು ನಾವು ಮಾಡುವಂಥದ್ದು ಏನಕ್ಕೆ ಅನ್ನೋದು ನಮಗೆ ಗೊತ್ತಿರಲೇಬೇಕು. ಯಾಕೆಂದರೆ ನಾವು ಗೊತ್ತಿಲ್ಲದಿದ್ದರೆ ಯಾವುದನ್ನು ಕೂಡ ಸರಿಯಾಗಿ ಮಾಡೋದಿಲ್ಲ. ಸರಿಯಾಗಿ ನಾವು ಮಾಡಲಿಲ್ಲ ಅಂತಂದರೆ ನಮಗೆ ಅದರಿಂದ ಖಂಡಿತವಾಗಿ ಸರಿಯಾದ ರೀತಿಯ ಫಲವೂ ಸಿಗೋದಿಲ್ಲ ಅಲ್ವಾ? ಹಾಗಾಗಿ ಈ ಸ್ಕಂದ ದೇವರ ವಿಶೇಷ ಏನು ಅಂತಂದರೆ ನಮ್ಮ ಈ ದಕ್ಷಿಣ ಭಾರತದಲ್ಲಿ ಬಹಳ ವಿಶೇಷವಾದ್ದು. ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರೆ. ಹೇಗಪ್ಪ ಅಂತಂದರೆ ನಮ್ಮ ದಕ್ಷಿಣ ಭಾರತ ಅಂತಂದರೆ ಬಹಳಷ್ಟು ರಾಜ್ಯಗಳು ಸೇರಿಕೊಂಡಿದೆ. ಈಗ ಕೆಲವೊಂದು ರಾಜ್ಯಗಳಲ್ಲಿ ಸನತ್ಕುಮಾರ ಅಂತ, ಇನ್ನೊಂದು ಜಾಗದಲ್ಲಿ ಮುರುಗನ್ ಅಂತ ಕರೀತಾರೆ, ಕಾರ್ತಿಕೇಯ ಅಂತ ಕರೀತಾರೆ. ಹೀಗೆ ಹಲವು ನಾಮಗಳಿದೆ ಆ ಸ್ಕಂದ ದೇವರಿಗೆ, ಸ್ಕಂದ ಸುಬ್ರಹ್ಮಣ್ಯ ದೇವರಿಗೆ. ಆ ಸ್ಕಂದ ಸುಬ್ರಹ್ಮಣ್ಯ ದೇವರ ವಿಶೇಷ ಏನು ಹೇಳುತ್ತೆ ಅಂತಂದರೆ, ನಮಗೆ ಜಯ ಸಿಗಬೇಕು, ನಮಗೆ ಒಳ್ಳೆ ನೆನಪು ಶಕ್ತಿ ಸಿಗಬೇಕು, ನಮಗೆ ತೊಂದರೆಗಳೆಲ್ಲ ನಿವಾರಣೆ ಆಗಬೇಕು, ಇತ್ಯಾದಿ ಬಹಳಷ್ಟು ವಿಷಯಗಳಿದೆ. ಇದೆಲ್ಲ ಬರೋದಕ್ಕೆ ಆ ಸ್ಕಂದ ದೇವರ ಆರಾಧನೆಯನ್ನು, ಸುಬ್ರ ಸ್ಕಂದ ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಈ ದಿನ ಮಾಡಬೇಕು ಅಂತ ಹೇಳುವಂಥದ್ದು. ಅದು ಈ ಎರಡು ಸಾವಿರದ ಇಪ್ಪತ್ತೈದು ಐದನೇ ತಾರೀಕಿಗೆ ಮಾತ್ರ ಬರುವಂಥದ್ದಲ್ಲ, ಪ್ರತಿ ವರ್ಷದಲ್ಲೂ ಕೂಡ ಪುಷ್ಯ ಮಾಸದ ಷಷ್ಠಿ, ಬಹಳ ಶುದ್ಧ ಷಷ್ಠಿ ದಿನಕ್ಕೆ ಈ ಸ್ಕಂದ ಷಷ್ಠಿ ಬರುತ್ತೆ. ಆ ಸ್ಕಂದ ಷಷ್ಠಿ ದಿನ ಹಲವಾರು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಹೋಮ, ಪೂಜೆ ಇತ್ಯಾದಿ ಎಲ್ಲ ಇರುತ್ತೆ. ಇದರ ವಿವರಣೆ ಬೇಕಾದ ರೀತಿಯಲ್ಲಿ ತಲುಪಿಲ್ಲ ಅಂತ ಅಂದ್ಕೊಂಡಾಗತ್ತೆ. ಇದನ್ನು ಬಹಳಷ್ಟು ವಿವರವಾಗಿ ಎಲ್ರಿಗೂ ತಿಳಿಯಪಡಿಸಬೇಕು ಅನ್ನೋ ಕಾರಣಕ್ಕಾಗಿ ನಾನಿವತ್ತು ನಿಮ್ಮ ಮುಂದೆ ಬಂದಿರ್ತೇನೆ. ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ವಿಚಾರವನ್ನು ಎಲ್ಲರೂ ಸರಿಯಾದ ರೀತಿ ತಿಳ್ಕೊಂಡು ಮುಂದೆ ಇದನ್ನು ಬಳಸ್ಕೊಳ್ಳುವಂಥದ್ದು ಬಹಳ ಒಳ್ಳೆಯದು.
ತಾವು ಹೇಳಿದ್ರಿ ಸ್ಕಂದ ಸುಬ್ರಹ್ಮಣ್ಯ ಷಷ್ಠಿ ಅನ್ನುವಂಥದ್ದು ಏನಿರ್ತಕ್ಕಂಥದ್ದು ಅದು ನೆನಪಿನ ಶಕ್ತಿ ಅಥವಾ ಒಂದು ಎಲ್ಲ ದೃಷ್ಟಿಯಿಂದಲೂ ಒಂದು ಉತ್ತಮವಾಗಿರ್ತಕ್ಕಂಥದ್ದು ಅಂತ ಹೇಳಿ. ಸ್ಕಂದ ದೇವರನ್ನ ಯಾವ ಹೆಸರಿಂದ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ ಅಂತಕ್ಕಂಥ ಪರಿಚಯವನ್ನು ಮಾಡಿಕೊಟ್ರಿ. ಈ ಸ್ಕಂದ ಷಷ್ಠಿ ದಿವಸ ಏನು ಮಾಡಿದ್ರೆ ಒಳಿತಾಗತ್ತೆ ಅಥವಾ ಏನಿದೆ ನಿಯಮಗಳೇನು, ಅದರ ಪುರಾಣಗಳೇನು ಅನ್ನುವಂಥದ್ದನ್ನು ನಮ್ಮ ವೀಕ್ಷಕರಿಗೆ ಹೇಳಿ.
ಸ್ಕಾಂದ ಪುರಾಣ ಅಂದರೆ ಬಹಳ ವಿಶೇಷವಾದ್ದು. ಅಂದರೆ ಇದು ಈ ಪುರಾಣಗಳಲ್ಲಿ ಬಹಳ ವಿಸ್ತಾರವಾಗಿ ಇರುವಂತಹ ಪುರಾಣದಲ್ಲಿ ಸ್ಕಾಂದ ಪುರಾಣ ಬಹಳ ದೊಡ್ಡದು. ಹಾಗೆ ಶಿವಪುರಾಣ, ಮಹಾಭಾರತ ಇದರಲ್ಲಿ ಹೇಳಿರುವಂತೆ, ಹಾಗೆ ಕಾಳಿದಾಸನ ಕೃತಿಯಾದ ಕುಮಾರ ಸಂಭವ, ಹಾಗೆ ಛಾಂದೋಕ್ಯ ಉಪನಿಷತ್ತು ಅತಿ ವಿಸ್ತಾರವಾದಂಥ ನಾನೀಗಲೇ ಮೊದಲೇ ಹೇಳಿದಂತಹ ಸ್ಕಾಂದ ಪುರಾಣದಲ್ಲಿ ಹೇಳಿರುವಂತೆ ಸಾವಿರಾರು ವರ್ಷಗಳ ಹಿಂದೆ ಸೂರಪದ್ಮ, ಸಿಂಹಮುಖ ಹಾಗೂ ತಾರಕಾಸುರ ಅನ್ನುವಂತಹ ರಾಕ್ಷಸರುಗಳು ತಮ್ಮ ಇಚ್ಛೆ ಬಂದಂತಹ ಜೀವನ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಹಾಗೂ ಈ ಮೂರು ಲೋಕಗಳಾದಂತಹ ಭೂಲೋಕ, ಸ್ವರ್ಗಲೋಕ, ನರಕಲೋಕಗಳನ್ನು ತಮ್ಮ ವಶದಲ್ಲಿಟ್ಕೋಬೇಕು ಅನ್ನುವಂತಹ ಉದ್ದೇಶದಿಂದ ಬ್ರಹ್ಮದೇವರ ಉದ್ದೇಶವಾಗಿ ಧ್ಯಾನವನ್ನು ಅಂದರೆ ತಪಸ್ಸನ್ನು ಪ್ರಾರಂಭ ಮಾಡಿದರು. ಈ ಪ್ರಾರಂಭ ಮಾಡ್ತಾ ಮಾಡ್ತಾ ಆ ಬ್ರಹ್ಮದೇವರಿಗೆ ಇವರ ತಪಸ್ಸಿನ ಖುಷಿಯಾಗಿ ಪ್ರತ್ಯಕ್ಷನಾಗಿ ಕೇಳ್ತಾರೆ, ನಿಮಗೆ ಯಾವ ಉದ್ದೇಶದಿಂದ ನೀವು ಈ ತಪಸ್ಸನ್ನು ಪ್ರಾರಂಭ ಮಾಡಿದಿರಿ ಹೇಳಬೇಕು ಅಂತ ಕೇಳ್ತಾರೆ. ಅದಕ್ಕೆ ಬಹಳ ಆಲೋಚನೆ ಮಾಡ್ತಾ, ಯಾರು ಈ ರಾಕ್ಷಸರು ಬಹಳಷ್ಟು ಆಲೋಚನೆಯಿಂದ ಆಲೋಚನೆ ಮಾಡ್ತಾ ನಮಗೆ ಸಾವು ಖಂಡಿತವಾಗ್ಲೂ ಬರಬಾರ್ದು ಅಂತ ಕೇಳ್ತಾರೆ. ಅದಕ್ಕೆ ಬ್ರಹ್ಮದೇವರು ಹೇಳ್ತಾರೆ, ಸಾವಿಲ್ಲದಿರುವಂಥವರು ಯಾರೂ ಇಲ್ಲ, ಇದು ಸರಿಯಾದಂತಹ ಖಂಡಿತ ಪ್ರಾ ಇದು ನಿಮ್ಮ ಪ್ರಾರ್ಥನೆ ಅಲ್ಲ, ಬೇರೆ ಏನಾದರೂ ಕೇಳಬೇಕು ಅಂತ ಹೇಳಿದಾಗ ಮತ್ತೂ ಬಹಳ ಆಲೋಚನೆ ಮಾಡ್ತಾ ನಮಗೆ ಸಾವು ಬಂದರೆ ಶಿವದೇವರ ಮಗನಿಂದ ಮಾತ್ರ ಸಾವು ಬರಬೇಕು ಅಂತ ಕೇಳ್ಕೊಳ್ತಾರೆ. ಅದಕ್ಕೆ ಆ ಬ್ರಹ್ಮದೇವರು ತಥಾಸ್ತು, ನೀವು ಹೇಳಿದಾಗೆ ಆಗಲಿ ಅಂಥೇಳಿ ಅಪ್ರತ್ಯಕ್ಷ ಅಪ್ರತ್ಯಕ್ಷನಾಗ್ತಾನೆ. ಅಲ್ಲಿ ಅಲ್ಲಿಂದ ಆ ರಾಕ್ಷಸರ ಸೈನ್ಯ ಸಮೇತವಾಗಿ, ಹಾಗೂ ಅವರಿಗೆ ತುಂಬ ಶಕ್ತಿ ಇರುತ್ತೆ. ರಾಕ್ಷಸರು ಅಂದರೆ ಅವರ ಆಹಾರ ಪದ್ಧತಿ, ಜೀವನ ಪದ್ಧತಿ ಎಲ್ಲ ತುಂಬ ವ್ಯತ್ಯಸ್ತವಾಗಿರೋದ್ರಿಂದ ನಮ್ಮ ಸಾಧಾರಣ ಮನುಷ್ಯರಿಗಿಂತ ದೇವತೆಗಳಿಂದ ಅವರಿಗೆ ತೋಳುಗಳಲ್ಲಿಯೂ ಕೂಡ ಬಹಳಷ್ಟು ಶಕ್ತಿ ಇರುತ್ತೆ, ಸೌ ಸೈನ್ಯ ಬಲವು ಬಹಳಷ್ಟು ಜಾಸ್ತಿ ಇರುತ್ತೆ. ಈ ಶಕ್ತಿಯಿಂದ ಅವ್ರೇನು ಮಾಡ್ತಾರೆ, ಮೊದಲಾಗಿ ಇಂದ್ರಾಸ್ಥಾನವನ್ನು ಅಂದರೆ ಸ್ವರ್ಗಲೋಕವನ್ನು ತನ್ನ ವಶ ವಶಕ್ಕೆ ಪಡ್ಕೊಳ್ತಾರೆ. ಮತ್ತು ಭೂಲೋಕವನ್ನು, ನರಕವನ್ನು ಕೂಡ ವಶಪಡಿಸ್ಕೊಳ್ತಾರೆ. ಈ ವಶಪಡಿಸ್ಕೊಂಡಂತಹ ನಂತರ ಆ ಸ್ವರ್ಗದಲ್ಲಿ ಇನ್ ಇದ್ದಂತಹ ದೇವಾನುದೇವತೆಗಳನ್ನು ಹೊರ ಓಡಿಸಿ ಅಲ್ಲಿರುವಂತಹ ದಾಸರನ್ನು ದಾಸರನ್ನು ತಮಗೆ ಯಾವ ರೀತಿಯಲ್ಲಿ ಉಪಯೋಗಕ್ಕೆ ಪಡ್ಕೋಬೇಕು ಅವರಿಂದ ಅವರ ಉಪಯೋಗಕ್ಕೆ ಬೇಕಾದ ರೀತಿ ಬಳಸ್ಕೊಂಡು ಜೀವನ ಮಾಡ್ತಿರ್ತಾರೆ. ಅದೇ ರೀತಿ ಭೂಮಿಯಲ್ಲಿ ಬಂದು ಈ ಋಷಿಮುನಿಗಳು ತನ್ನ ತಮ್ಮ ಆಶ್ರಮದಲ್ಲಿ ಹೋಮ ಪೂಜೆ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂತಹ ಏನೆಲ್ಲ ಕಾರ್ಯಗಳಿದೆಯೋ ಅದಕ್ಕೆಲ್ಲದಕ್ಕೂ ತೊಂದರೆಗಳನ್ನು ಮಾಡುವಂಥದ್ದು, ಆಶ್ರಮಗಳನ್ನು ಪುಡಿ ಮಾಡುವಂಥದ್ದು, ಅಲ್ಲಿರುವಂತಹ ರಾಕ್ಷಸರನ್ನು ಓಡಿಸುವಂಥದ್ದು, ಅವರಿಗೆ ಜೀವನ ಮಾಡೋದಕ್ಕೆ ಅಸಾಧ್ಯವಾದಂತಹ ಸ್ಥಿತಿಯನ್ನು ತಂದಿಡುವಂಥದ್ದು ಇತ್ಯಾದಿ ಮಾಡ್ತಾರೆ. ಅದೇ ರೀತಿ ಈ ನರಲೋಕ ನರಕಲೋಕ, ನರಕದಲ್ಲಿರುವಂಥವರೆಲ್ಲರೂ ಕೂಡ ದೋಷ ತಪ್ಪನ್ನು ಮಾಡಿದವರಲ್ವಾ, ಮತ್ತಿನ್ನೇನು ವಿಶೇಷ ಅಂತ ನೀವು ಕೇಳ್ಬೋದು. ಅದಕ್ಕೆ ಹಾಗಲ್ಲ, ಅದು ಯಾರು ಈ ಸಂದರ್ಭದಲ್ಲಿ ಯಾರು ತಪ್ಪು ಮಾಡಿಲ್ವೋ ಅಂಥವರನ್ನೆಲ್ಲ ಕರ್ಕೊಂಡೋಗಿ ನರಕದ ಕಷ್ಟವನ್ನು ತೋರಿಸುವಂತಹ ಸ್ಥಿತಿ. ಯಾರು ಸ್ವರ್ಗಲೋಕದಲ್ಲಿ ಜೀವನ ಮಾಡಬೇಕು, ಸ್ವರ್ಗಲೋಕದ ಅನುಭವವನ್ನು ಪಡಬೇಕು ಪಡಿಬೇಕು ಅಂತಿದ್ದಾರೋ ಅವರೆಲ್ಲ ನರಕದ ಸ್ಥಿತಿಯನ್ನು ಅನುಭವಿಸುವಂತಹ ಸ್ಥಿತಿಯನ್ನು ತಂದಿಡ್ತಾರೆ. ಈ ಸಂದರ್ಭದಲ್ಲಿ ಆ ಬ್ರಹ್ಮದೇವರಿಗೆ ಇದನ್ನು ಹೇಗಾದರೂ ಪರಿವರ್ತನೆ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡುವಂತಹ ಸಂದರ್ಭದಲ್ಲಿ ದೇವಾನುದೇವತೆಗಳನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಆ ಅನಂತಶಯನಾದಂತಹ ಶ್ರೀಮನ್ನಾರಾಯಣ ದೇವರನ್ನು ಮೊರೆ ಹೋಗ್ತಾರೆ. ಆ ಶ್ರೀಮನ್ನಾರಾಯಣ ದೇವರ ಒಂದು ಆಶೀರ್ವಾದದಿಂದ ಶಿವದೇವರ ಅಂದರೆ ಹರನ ಮಗನಾಗಿ ಆ ಸ್ಕಂದ ಸುಬ್ರಹ್ಮಣ್ಯ ದೇವರು ಜನನವಾಗತ್ತೆ. ಇದಕ್ಕೊಂದು ಉಪಕಥೆಯೂ ಕೂಡ ಇದೆ. ಏನಪ್ಪ ಅಂತಂದರೆ, ಅದೇ ಸಂದರ್ಭದಲ್ಲಿ ಈ ಶಿವನ ಪತ್ನಿಯಾದಂತಹ ಪಾರ್ವತೀ ದೇವಿಯು ತೀರು ಹೋಗುವಂಥ, ಅಂದರೆ ಇಲ್ಲದೆ ಆಗುವಂಥ, ಅಗ್ನಿಗೆ ಆಹುತಿ ಆಗುವಂಥ ಒಂದು ಸ್ಥಿತಿಯು ಕೂಡ ಬರುತ್ತೆ. ಆ ಸಂದರ್ಭದಲ್ಲಿ ಶಿವನಿಗೆ ಅತಿ ದುಃಖವೂ ಸಿಟ್ಟಿನಿಂದ ಇರುವಂತಹ ಸಂದರ್ಭದಲ್ಲಿ ಅವನ ಮನಸ್ಸಿಗೆ ತೋಚಿದಂತಹ ರೀತಿಯಲ್ಲಿ ಪ್ರತ್ ತುಂಬ ಶಕ್ತಿಯುತವಾದಂತಹ ಧ್ಯಾನವನ್ನು, ಅಂದರೆ ತಪಸ್ಸನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ತಪಸ್ಸನ್ನು ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಕಷ್ಟದ ಸ್ಥಿತಿ ಬಂದಿದ್ದರಿಂದ ಆ ಶ್ರೀಮನ್ನಾರಾಯಣನ ಒಂದು ಅನುಗ್ರಹದಿಂದ ಆ ಶಿವದೇವರಿಗೆ ತಪಸ್ಸನ್ನು ನಿಲ್ಲಿಸುವಂತಹ ಸ್ಥಿತಿಯು ಬರುವಂಥದ್ದು. ಆ ಬಂದಂತಹ ಸಂಬ ಸಂದರ್ಭದಲ್ಲಿ ಈ ಶ್ರೀಮನ್ನಾರಾಯಣ ದೇವರು ನಿಮಗೆ ಹರನ ರೂಪ ಹರನ ರೂಪದಲ್ಲಿ ಹರಿಯ ರೂಪದಲ್ಲಿ ಬಂದು ಇಬ್ಬರನ್ನ ಸ ಇಬ್ಬರ ಹರ ಮತ್ತು ಹರಿಯ ಒಂದು ಸಮ್ಮಿಲನದಿಂದ ಆ ಸ್ಕಾಂದ ದೇವರಾದಂತಹ ಸ್ಕಂದ ಸುಬ್ರಹ್ಮಣ್ಯ ದೇವರ ಒಂದು ಜನನವಾಗತ್ತೆ. ಈ ಜನನವಾದಂತಹ ಸಂದರ್ಭದಲ್ಲಿ ಅವನಿಗೆ ತುಂಬ ಶಕ್ತಿ ಇರೋದರಿಂದ ಆ ಸ್ಕಂದ ದೇವರು ಎಲ್ಲ ವಿಚಾರವನ್ನು ಕೂಡ ಪಡೆಯುವಂತಹ, ಅಂದರೆ ಕಲ್ತ್ಕೊಳ್ಳುವಂತಹ ಸಂದರ್ಭದಲ್ಲಿ ಅವನು ಯುದ್ಧದಲ್ಲಿಯೂ ಕೂಡ ತುಂಬ ಪರಿಣಿತನಾಗುತ್ತಾನೆ. ಆ ಪರಿಣಿತನಾದಂತಹ ಯಾರು ಆ ಸ್ಕಂದ ಸುಬ್ರಹ್ಮಣ್ಯ ದೇವರು ಬರ್ತಾ ಬರ್ತಾ ಎಲ್ಲ ಸೈನ್ಯಕ್ಕೆ ಅಧಿಪತಿಯಾಗಿ ಮುಂದುವರಿಯುವಂತಹ ಒಂದು ಸ್ಥಿತಿಯಲ್ಲಿ ಎಲ್ಲ ದೇವಾನುದೇವತೆಗಳೆಲ್ಲರೂ ಕೂಡ ಆ ಸ್ಕಂದ ಸುಬ್ರಹ್ಮಣ್ಯ ದೇವರಿಗೆ ಸೇನಾಧಿಪತಿ, ಸೇನಾನಿ ಅಂತ ನಾಮಕರಣವನ್ನು ಮಾಡ್ತಾರೆ. ತದನಂತರ ಅವನ ವಿದ್ಯೆಗಳೆಲ್ಲ ಮುಗಿದ ಮೇಲೆ ಅವನಿಗೆ ಈ ಬಂದಿರುವಂತಹ ಕಷ್ಟಗಳನ್ನು ದೇವಾನುದೇವತೆಗಳೆಲ್ಲ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅವನು ಈ ಬಂದಂತಹ ಕಷ್ಟಗಳನ್ನು ದೂರವಾಗಿಸಲು ಆ ದೇವರ ಆಶೀರ್ವಾದವೂ ಕೂಡ ಇದೆ ನೋಡಿ. ಯಾಕೆಂದರೆ ಅವನು ಶಿವನ ಮಗ ಅಲ್ವಾ, ಹಾಗಾಗಿ ಈ ಕ ಈ ಅಲ್ಲಿ ಕೇಳಿರುವಂತಹ, ಅಂದರೆ ಮೊದಲೇ ತಿಳಿಸಿದಂತಹ ರೀತಿಯಲ್ಲಿ, ಮೊದಲೇ ಹೇಳಿರುವಂಥ ರೀತಿಯಲ್ಲಿ ಅಲ್ಲಿ ಆ ರಾಕ್ಷಸರೆಲ್ಲ ಕೇಳಿರೋದು ಹೇಗೆ ಅಂದರೆ, ಶಿವನ ಮಗನಿಂದ ಮಾತ್ರ ನಮಗೆ ಹತ್ಯೆ ಆಗಬೇಕು, ಅಂದರೆ ಜಿ ಅದು ಸಾವಾಗಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಸ್ಕಂದ ಸುಬ್ರಹ್ಮಣ್ಯ ದೇವರು ಹರಹರ ಹರಹರಿಯ ಪುತ್ರನಾದ್ದರಿಂದ ಅವನ ಮೂಲಕವಾಗಿ ಸೈನ್ಯ ಸಮೇತವಾಗಿ ಈ ರಾಕ್ಷಸರೆಲ್ಲರೂ ಕೂಡ ಹತರಾಗ್ತಾರೆ. ಈ ಹತರಾದಂತಹ ಸಂದರ್ಭ ಹೇಗೆ ಬಂತು ಅಂದರೆ ಅತಿಯಾದಂತಹ ಧೈರ್ಯದಿಂದ ಹಾಗೂ ಸರಿಯಾದಂತಹ ತಿಳುವಳಿಕೆಯಿಂದ, ಸರಿಯಾದಂತಹ ಜೀವನದಿಂದ. ಈ ಸಂದರ್ಭ ಬಂದಿರುವಂಥದ್ದು ಪುಷ್ಯ ಮಾಸದ ಶುದ್ಧ ಅಂದರೆ ಶುಕ್ಲ ಪಕ್ಷದ ಷಷ್ಠಿ ದಿನ. ಅದಕ್ಕಾಗಿ ಪ್ರತಿ ವರ್ಷದಲ್ಲೂ ಕೂಡ ಈ ವಿಶೇಷವಾದಂತಹ ದಿನ ನಮ್ಮ ಎಲ್ಲ ಭಾರತದಲ್ಲಿ, ಅಂದರೆ ಅದರಲ್ಲೂ ಕೂಡ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಹೋಮ, ಪೂಜೆ ಎಲ್ಲವನ್ನು, ವ್ರತಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಇದು ವಿಶೇಷವಾದ್ದು. ಇದನ್ನೆಲ್ಲರೂ ಉಪಯೋಗ ಪಡ್ಕೊಳ್ಳುವಂಥದ್ದು ಇನ್ನೂ ಮುಖ್ಯವಾದ್ದು.
ಸ್ಕಂದ ದೇವರು ಅನ್ನುವಂಥ ವಿಚಾರ ಸ್ಕಾಂದ ಪುರಾಣದಲ್ಲಿದ್ದಂಥದ್ದು, ಹೀಗೆ ಮಹಾಭಾರತದಿಂದ ಬಂದಿರತಕ್ಕಂಥ ಎಲ್ಲ ವಿವರಗಳನ್ನು ಕೊಟ್ಟರೆ, ಒಬ್ಬ ಸಾಮಾನ್ಯ ಭಕ್ತ ಅವತ್ತಿನ ದಿವಸ ಸ್ಕಂದ ಸುಬ್ರಹ್ಮಣ್ಯ ಷಷ್ಠಿ ದಿವಸ ಏನು ಮಾಡಬೇಕು ಅವನು? ಯಾಕಂದರೆ ನಾವು ಮನೇಲಿ ಏನೂ ಮಾಡಲ್ಲ, ಒಂದು ಏನೋ ಒಂದು ಸಣ್ಣ ಪೂಜೆ ಮುಗಿಸ್ಕೊಂಡು ಆಚೆ ಹೊರಟೋಗ್ತೀವಿ. ಇದಕ್ಕೋಸ್ಕರವಾಗಿ ಏನಾರು ವಿಶೇಷವಾಗಿರ್ತಕ್ಕಂಥ ಪೂಜೆ ಅಥವಾ ಎಲ್ಲಾದರೂ ನಾಗ ದೇವಸ್ಥಾನ ಇರುವಂಥದ್ದು, ನಾನು ಕೇವಲ ನಾಗಬ್ರಹ್ಮ ನಿಮ್ಮದು ಅನ್ನುವಂಥದ್ದು ಅರ್ಥ ಅಲ್ಲ, ಎಲ್ಲೇ ಇರ್ಬೋದು. ಅವನು ಏನು ಮಾಡಬೇಕು? ಅವನು ಸಾಮಾನ್ಯ ವ್ಯಕ್ತಿ ಈ ಷಷ್ಠಿ ದಿವಸ ಏನನ್ನು ಮಾಡಿದ್ರೆ ಒಳಿತಾಗುತ್ತೆ?
ಇದು ಬಹಳ ಸುಲಭವಾದ್ದು. ನಮ್ಮ ಭಾರತೀಯರಿಗೆ ನಾವು ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಹೇಳಿಕೊಡುವಂಥ ಅವಶ್ಯಕತೆ ಖಂಡಿತವಾಗ್ಲೂ ಇಲ್ಲ. ಯಾಕೆಂದರೆ ನಮ್ಮ ಹಿರಿಯರಿಂದ ಎಲ್ಲರೂ ಕೂಡ ಆಚರಣೆ ಮಾಡಿಕೊಂಡು ಬಂದಂಥದ್ದಾದ್ದರಿಂದ ವ್ರತದ ಆಚರಣೆ ಖಂಡಿತವಾಗ್ಲೂ ಎಲ್ರಿಗೂ ಗೊತ್ತಿರುತ್ತೆ. ಅದರಲ್ಲೂ ಒಂದು ವಿಶೇಷವಾದಂತಹ ವಿಚಾರ ಏನಪ್ಪ ಅಂತಂದರೆ, ಒಂದು ದಿನ ಮುಂಚಿತವಾಗಿ ನಾವು ಎಲ್ಲ ವ್ರತದಲ್ಲೂ ಕೂಡ ಒಂದು ದಿನ ಮುಂಚಿತವಾಗಿ ಆದರೂ ಕೂಡ ನಾವು ಅದಕ್ಕೆ ಬೇಕಾದಷ್ಟು ರೀತಿಯಲ್ಲಿ ಮನಸ್ಸಿಂದ ಹಾಗೂ ನಮ್ಮ ಶರೀರದಿಂದ ನಾವು ಸರಿಯಾದಂತಹ ರೀತಿಯಲ್ಲಿರುವಂಥದ್ದು ಮುಖ್ಯ. ಕಾರಣ ಏನಕ್ಕೆಂದರೆ ಈಗಿನ ಜೀವನದ ಸ್ಥಿತಿಯಲ್ಲಿ ನಾವು ಹಲವು ಪದಾರ್ಥಗಳನ್ನು ಮಾಡಿ ಮರುದಿನ ತಿನ್ನುವಂತಹ ಒಂದು ಪದ್ಧತಿ ಇರುತ್ತೆ. ಅದು ಕಾರಣಾಂತರಗಳು ಬಹಳಷ್ಟಿರುತ್ತೆ. ಅದು ಏನೇ ಕಾರಣಗಳಿರಲಿ, ಈ ರೀತಿಯಾದಂತಹ ವ್ರತ ನಿಯಮಗಳು ಬಂದಾಗ ಹಿಂದಿನ ದಿನ ಪರಿಶುದ್ಧವಾದಂತಹ, ಅಂದರೆ ಶುಚಿಯಾಗಿರುವಂತಹ ರೀತಿಯಲ್ಲಿ ನಮಗೆ ಬೇಕಾದಂತಹ ಏನು ಊಟ ಖಾದ್ಯಗಳನ್ನು ತಯಾರು ಮಾಡಿಕೊಂಡು ಅದನ್ನು ಸೇವಿಸಿ, ಅಲ್ಪವಾಗಿ ಸೇವಿಸಿ ಆ ದೇವರ ಪೂಜೆಗೆ ಬೇಕಾದಂಥ ರೀತಿಯಲ್ಲಿ ನಾವು ತೊಡಗಿಸ್ಕೊಳ್ಬೇಕು. ಆ ವಿಶೇಷವಾದಂತಹ ದಿನ ಯಾವುದು ಬರುತ್ತೆ, ಈ ಥರ ಈ ಷಷ್ಠಿ ಇರಬಹುದು ಅಥವಾ ಇನ್ನಿನ ಇನ್ನಿತರ ವಿಶೇಷವಾದಂತಹ ವ್ರತ ದಿನಗಳ ದಿನಗಳಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ತಲೆ ಸಹಿತವಾಗಿ ಸ್ನಾನಗಳನ್ನು ಮುಗಿಸ್ಕೊಂಡು ಹಣೆಗೊಂದು ಪರಿಶುದ್ಧವಾಗಿ ಒಂದು ಕುಂಕುಮವನ್ನು ಭಸ್ಮವನ್ನು ಧಾರಣೆ ಮಾಡಿ ಅಥವಾ ಗಂಧವನ್ನು ಧಾರಣೆ ಮಾಡಿ ಆ ದೀಪವನ್ನು, ದೇವರ ದೀಪವನ್ನು ಬೆಳಗಿಸಬೇಕು. ದೇವರ ದೀಪವು ಕೂಡ ಶುಚಿಯಾಗಿರುವಂಥದ್ದು ಮುಖ್ಯ. ದೇವರ ದೀಪ ಬೆಳಗಿಸೋದ್ರಲ್ಲೂ ಕೂಡ ಬಹಳಷ್ಟು ವಿಚಾರಗಳಿದೆ, ಅದನ್ನು ಮುಂದೆ ತಿಳಿಸ್ತೇನೆ. ಈಗ ಆ ದೇವರ ದೀಪವನ್ನು ಬೆಳಗಿಸಿ ಆ ದೇವರ ದೀಪಕ್ಕೊಂದು ಬೇಕಾದಂತಹ ರೀತಿಯಲ್ಲಿ ಪೂಜೆಯನ್ನು ಎಲ್ಲ ಪ್ರಾರ್ಥನೆ ಮಾಡಿ ಆ ದೇವರ ಶ್ಲೋಕವನ್ನು ಕೂಡ ಹೇಳುವಂಥದ್ದು ಮುಖ್ಯ ಇದೆ. ದೇವರ ಶ್ಲೋಕ ಹೇಗಿದೆ ಅಂತಂದರೆ, ನಾನು ಮುಖ್ಯವಾಗಿರುವಂತಹ ಒಂದು ನಾಲ್ಕು ಗೆರೆಯನ್ನು ಮಾತ್ರ ಹೇಳ್ತೇನೆ, ಮತ್ತು ಅದೆಲ್ಲಿ ಬರುತ್ತೆ ನಿಮ್ಗೆ ಹೇಳ್ತೇನೆ, ಅಲ್ಲದನ್ನು ನೀವು ನೋಡಿಕೊಂಡು ಓದಿದ್ರಾಯಿತು. ಓಂ ಜಯ ದೇವೇಂದ್ರ ಜಾಕಾಂತ ಜಯ ಮೃತ್ಯುಂಜಯಕಾತ್ಮಜ ಜಯ ಶೈಲೇಂದ್ರ ಜಾಸೂನೋ ಜಯ ಶಂಭುಗಣಾವೃತ. ಹೀಗೆ ಎಂಟು ಶ್ಲೋಕ ಇದೆ. ಇದರ ಕೊನೆಯ ಶ್ಲೋಕ ಹೇಗಿದೆ ಅಂತಂದರೆ, ಜಯ ಷಡ್ಭಾವರಹಿತ ಜಯ ವೇದ ವಿದಾಂವರ ಜಯ ಷಣ್ಮುಖ ದೇವೇಶ ಜಯ ಭೋ ವಿಜಯೀ ಭವ ಅನ್ನುವಂಥದ್ದು ಕೊನೆಯ ಶ್ಲೋಕ ಇದು. ನಾನು ಇದನ್ನು ಹೇಳಿಕೊಂಡು ಕೂತ್ರೆ ಇಲ್ಲಿ ಸಮಯಗಳು ಜಾಸ್ತಿ ಹೋಗುತ್ತೆ, ನಿಮಗೂ ಸಮಯ ಇರುವುದಿಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಕಮ್ಮಿ ಮಾಡಿರುವಂಥದ್ದು. ಈ ಶ್ಲೋಕವನ್ನು ಆ ದಿನ ವಿಶೇಷವಾಗಿ ಆ ದೇವರ ದೀಪ ಬೆಳಗದ ಮೇಲೆ ಕೂತ್ಕೊಂಡು ಆ ದೇವರ ದೀಪದ ಎದುರುಗಡೆ ಕೂತ್ಕೊಂಡು ಹೇಳಿ ಮತ್ತೆ ನಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಯುವಂಥದ್ದು. ಆ ದಿನ ಪೂರ್ತಿ ವ್ರತದ ನಿಯಮವನ್ನೇ ಪಾಲನೆ ಮಾಡುವಂಥದ್ದು ಬಹಳ ಮುಖ್ಯ. ಪೂಜಾ ವಿಧಾನಗಳು ನಾವೆಲ್ಲ ಇದರಲ್ಲೂ ಮಾಡ್ಕೊಂಡು ಹೋಗ್ತೇವೆ. ಪೂಜಾ ವಿಧಾನಕ್ಕೆ ಬೇಕಾಗುವಂಥ ಸಲಕರಣೆಗಳು, ಹೂ ಬೇಕು, ಹಣ್ಣು ಬೇಕು, ತೆಂಗಿನಕಾಯಿ ಬೇಕು, ಮಂಗಳಾರ ತಟ್ಟೆ ಬೇಕು, ಘಂಟಾಮಣಿ ಇದ್ದರೆ ಘಂಟಾಮಣಿ, ಮಂಗಳಾರ ತಟ್ಟೆ ಇತ್ಯಾದಿಗಳನ್ನೆಲ್ಲ ಜೋಡಿಸ್ಕೊಂಡು ಆ ದೇವರ ಪೂಜೆಯನ್ನು ಆ ಸಂದರ್ಭದಲ್ಲಿ ಬೆಳಗ್ಗೆನೆ ಮಾಡಿ ನೀವು ತಿಳಿಸಿರುವಂತಹ ರೀತಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳಿಗೆ ಖಂಡಿತವಾಗ್ಲೂ ಹೋಗುವಂಥದ್ದಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಆ ದಿನ ಮಾತ್ರ ವಿಶೇಷವಾಗಿ ಆ ದೇವರ ಆರಾಧನೆ ನಾನು ಇದ್ದೇನೆ ಅನ್ನುವಂತಹ ಒಂದು ಕಲ್ಪನೆಯಲ್ಲಿದ್ದು ಬೇರೆ ಯಾವುದೇ ವಿಚಾರಗಳಿಗೂ ಕೂಡ ನಮ್ಮ ಆಹಾರ ಪದ್ಧತಿ ಇರಬಹುದು, ಹಾಗೆ ಬೇರೆ ಯಾವುದೇ ವಿಷಯದಲ್ಲೂ ಕೂಡ ದೇವರನ್ನು ಮರೆತು ನಾವು ಕೆಲಸ ಕಾರ್ಯಗಳನ್ನ ಮಾಡದಿರುವಂಥದ್ದು ಆ ವ್ರತಕ್ಕಿರುವಂತಹ ಮಹತ್ವ ಹಾಗೂ ಅದರ ಒಂದು ಆಶೀರ್ವಾದ ಸಿಗಲಿಕ್ಕಿರುವಂಥ ಮಾರ್ಗ.
ಸ್ಕಂದ ಸುಬ್ರಹ್ಮಣ್ಯ ಷಷ್ಠಿಯನ್ನು ಆಚರಣೆ ಮಾಡೋದ್ರಿಂದ ಅಥವಾ ನಾವು ಅದರಲ್ಲಿ ಏನಾದರೂ ಒಂದು ದೇವರಿಗೆ ಒಂದು ಪೂಜೆಯ ಪುನಸ್ಕಾರ ಮಾಡೋದ್ರಿಂದ ಏನು ಲಾಭವಾಗಬಹುದು? ಆ ತೊಂದರೆ ಇದ್ದರೆ ಅಷ್ಟೇನಾ, ಅಥವಾ ಸಾಮಾನ್ಯರು ಕೂಡ ನನಗೆ ಇವಾಗ ಯಾವ ನಾಗದೋಷ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ, ಅವನೇನೋ ಒಂದೊಂದು ಪೂಜೆಗೆ ಸಹಕಾರವನ್ನು ಕೊಟ್ಟರೆ ಅಥವಾ ಒಂದು ಅರ್ಚನೆ ಕೊಟ್ಟರೆ ಏನಾದರೂ ಅನುಕೂಲ ಆಗುತ್ತಾ? ಏನಿದರ ವೈಶಿಷ್ಟ್ಯ ಏನು?
ಒಳ್ಳೆ ಪ್ರಶ್ನೆ ಕೇಳಿದಿರಿ. ಯಾಕೆಂದರೆ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಏನಕ್ಕೆ ಮಾಡ್ತಾ ಇದ್ದೇನೆ ಅಂತ ಗೊತ್ತಿಲ್ಲದಿರುವಂತಹ ಭಕ್ತಾದಿಗಳು ತುಂಬ ಮಂದಿದ್ದಾರೆ. ನನ್ನ ಗಮನಕ್ಕೆ ಬಂದಿರುವಂಥದ್ದು. ನೀವೇ ಕೇಳಲಿಲ್ಲ ಅಂದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ನಾನು ಮೊದಲೇ ಇದನ್ನು ಸಂಕ್ಷಿಪ್ತವಾಗಿ ಹೇಳಿದೆ. ವಿಸ್ತಾರವಾಗಿ ಏನು ವಿಚಾರ ಅಂತಂದರೆ, ನಮಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಮಗೆ ಧೈರ್ಯ ಅನ್ನುವಂಥದ್ದು ಬಹಳ ಮುಖ್ಯ. ಆ ಧೈರ್ಯ ಎಷ್ಟರ ಮಟ್ಟಿಗೆ ಬೇಕು ಅಂದರೆ ಸಾಧನೆ ಮಾಡುವಷ್ಟರ ಮಟ್ಟಿಗೆ ಬೇಕು. ಅತಿಯಾದ ಧೈರ್ಯ ಇದ್ದರೆ ತೊಂದರೆಗಳೇ ನಮ್ಮ ಮುಂದಿರುವಂಥದ್ದು. ಹಾಗಾಗಿ ನಮಗೆ ವಿಚಾರಗಳು ತಿಳಿದು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿದಾಗ ಅದರ ಫಲವು ಕೂಡ ಸರಿಯಾದ ರೀತಿಯಲ್ಲಿ ನಮಗೆ ಸಿಗುವಂಥದ್ದು. ಹಾಗಾಗಿ ಈ ಸ್ಕಂದ ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಮಾಡೋದ್ರಿಂದಾಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ಅಥವಾ ನಮ್ಮ ನೈಜ ಜೀವನದಲ್ಲಿ ಈಗ ಭೂಮಿ ಸಂಬಂಧಪಟ್ಟಂತಹ ವ್ಯಾಜ್ಯಗಳಿರ್ಬೋದು, ಕೋರ್ಟ್ ಸಂಬಂಧವಾಗಿರುವಂತಹ ತೊಂದರೆಗಳಿರ್ಬೋದು, ವೈವಾಹಿಕ ಜೀವನದಲ್ಲಿ ಬರುವಂತಹ ತೊಂದರೆಗಳು, ಆಯಿತಾ. ಅದು ಬಿಟ್ಟು ಶತ್ರುಗಳಿಂದ ಆಗುವಂತಹ ಸಮಸ್ಯೆಗಳು, ಇಲ್ಲೆಲ್ಲ ನಮಗೆ ಏನು ಬೇಕು ಅಂತಂದರೆ ಇದೆಲ್ಲ ಎದುರಿಸಕ್ಕೆ ಇದನ್ನೆಲ್ಲ ಎದುರಿಸೋದಕ್ಕೆ ನಮಗೆ ಸಮಾಧಾನವಾಗಿ ಧೈರ್ಯ ಬೇಕಾಗಿರುವಂಥದ್ದು. ಅತಿಯಾದ ಧೈರ್ಯ ನಮಗೆ ತೊಂದರೆಯನ್ನು ಕೊಡುತ್ತೆ. ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಧೈರ್ಯ ಇದ್ದಾಗ ನಮ್ಮ ವಿವೇಚನಾ ಶಕ್ತಿ ಸರಿಯಾದ ರೀತಿ ಕೆಲಸ ಮಾಡ್ತದೆ. ಅದು ಬಿಟ್ಟು ಈ ಪರೀಕ್ಷೆ ಬರೆಯುವಂತಹ ಸಂದರ್ಭದಲ್ಲೂ ಕೂಡ ನಮಗೆ ಎಲ್ಲ ಓದ್ಕೊಂಡು ಹೋದರೂ ಕೂಡ ಭಯ ಆಯಿತು ಅಂತಂದರೆ ಖಂಡಿತವಾಗ್ಲೂ ಇರುವಂಥದ್ದೆಲ್ಲ ಮರೆತು ಹೋಗುವಂಥದ್ದು. ತುಂಬ ಮಕ್ಕಳಿಗಿದು ಅಥವಾ ದೊಡ್ಡವರಿಗೂ ಕೂಡ ಇದು ಅನುಭವಕ್ಕೆ ಬಂದಿರುವಂತಹ ವಿಚಾರ ಖಂಡಿತ ಆಗಿರ್ತದೆ. ಹಾಗೆ ಮನಸ್ಸು ಶಾಂತವಾಗಿರಬೇಕು, ಮಾಡುವಂತಹ ಕೆಲಸ ಧೈರ್ಯಗಳು ಸಿಗಬೇಕು. ಇದೆಲ್ಲ ಖಂಡಿತವಾಗಿ ಸ್ಕಂದ ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಇದ್ದರೆ ನಮಗೆ ಸುಲಭವಾಗಿ ನಾವು ಅಂದ್ಕೊಂಡಂತಹ ಕೆಲಸವನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುವಂಥದ್ದು.
ಈಗ ಅವ್ರು ಏನು ದೇವಸ್ಥಾನಗಳಲ್ಲಿ ಏನಾದರೂ ಪೂಜಾ ಪರಿಕರ ಕೊಡುವಂಥದ್ದು ಅವತ್ತಿನ ದಿವಸ ಷಷ್ಠಿ ದಿವಸವೇ ಇಂಥದೇ ವಿಶೇಷ ಅನ್ನುವಂಥದ್ದು ಏನಾರು ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ಅವತ್ತು ಬಹಳ ದೇವಸ್ಥಾನಗಳಲ್ಲಿ ಆ ದೇವಸ್ಥಾನದಲ್ಲಿರುವಂತಹ ಅನುಕೂಲದಂತೆ ಹೋಮ ಹವನಗಳು, ಅಭಿಷೇಕಗಳು ಎಲ್ಲ ಖಂಡಿತವಾಗಲೂ ಅರ್ಚನೆ ಇತ್ಯಾದಿಗಳೆಲ್ಲ ಇರುತ್ತೆ, ಅಲಂಕಾರ ಎಲ್ಲ ವಿಶೇಷವಾಗಿರುವಂಥದ್ದು. ಈಗ ಆ ಊರಿಗೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಆದಂತಹ ಕ್ರಮಗಳಿದೆ. ಆ ಪದ್ಧತಿಗಳನ್ನೆಲ್ಲ ನಾವು ಇಲ್ಲಿಂದ ಹೀಗೆ ಮಾಡಿ ಅಂತ ಖಂಡಿತ ಹೇಳಲಿಕ್ಕಾಗೋದಿಲ್ಲ. ಆಯಾಯ ಊರಿನ ಪದ್ಧತಿಗಳೇನಿದೆಯೋ ಆ ಆಚರಣೆಯ ಪ್ರಕಾರವಾಗಿ ದೇವರಿಗೆ ಎಲ್ಲಿದ್ದರೂ ಕೂಡ ಖಂಡಿತ ಅಭಿಷೇಕ ಇರುತ್ತೆ, ಅಲಂಕಾರ ಇರುತ್ತೆ, ನೈವೇದ್ಯ ಇರುತ್ತೆ, ಪೂಜೆಗಳಿರುತ್ತೆ, ಅರ್ಚನೆಯನ್ನು ಖಂಡಿತವಾಗಿ ಮಾಡೇ ಮಾಡ್ತಾರೆ. ಅದೇ ರೀತಿ ಹೋಮ ಹವನವೂ ಕೂಡ ಸಾಧಾರಣವಾಗಿ ಇದ್ದೇ ಇರುತ್ತೆ. ಎಲ್ಲ ಆದಮೇಲೆ ಅನ್ನ ಸಂತರ್ಪಣೆ ಅಂದ ಅನ್ನದಾನ ಅಂತ ಕರೀತಾರೆ. ಅನ್ನದಾನ ಸರಿಯಾದ ಪ ಶಬ್ದ ಅಲ್ಲ ಅದು, ಅನ್ನ ಸಂತರ್ಪಣೆ ಅನ್ನುವಂಥದ್ದು ವಿಶೇಷವಾದ್ದು. ಹಾಗಾಗಿ ಆ ಪ್ರಸಾದ ಭೋಜನವನ್ನು ಕೂಡ ಮಾಡುವಂಥದ್ದು, ತೀರ್ಥ ಪ್ರಸಾದ ತಗೊಂಡು ನಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುವಂಥದ್ದು ಒಳ್ಳೆಯದು. ನಮ್ಮ ದೇವಸ್ಥಾನದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ನಾನು ಮುಂದೆ ಹೇಳ್ತೇನೆ.
ಅದೇ ಅದೇ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಎಲ್ಲ ಕಡೆಗೂ ದೇವಸ್ಥಾನದಲ್ಲಿ ಆಚರಣೆ ಮಾಡ್ತಾರೆ ಅಂತಕ್ಕಂಥದ್ದು ಏನಿಲ್ಲ. ವಿಶೇಷವಾಗಿ ನಮ್ಮ ನಾಗದೇವನಹಳ್ಳಿ ನಾಗಬ್ರಹ್ಮ ದೇವಸ್ಥಾನದೊಳಗೆ ಈ ಷಷ್ಠಿಗಳು ಬಹಳ ಒಂದು ಪಾವಿತ್ರತೆಯಿಂದ ಕೂಡಿರ್ತಕ್ಕಂಥದ್ದು. ಹಾಗೆ ಅವತ್ತು ನಿಮ್ಮ ದೇವಸ್ಥಾನದಲ್ಲಿ ಏನು ವಿಶೇಷತೆ ಇದೆ, ಭಕ್ತರು ಏನು ಸಹಕಾರವನ್ನು ಕೊಡ್ಬೋದು?
ನಮ್ಮ ನಾಗಬ್ರಹ್ಮ ದೇವಸ್ಥಾನದಲ್ಲಿ ಪ್ರತಿ ಷಷ್ಠಿಗೂ ಕೂಡ ವಿಶೇಷವಾದಂತಹ ಪೂಜೆ ನಡೆಯುತ್ತೆ. ಹಲವಾರು ಭಕ್ತಾದಿಗಳ ಅವತ್ತು ವ್ರತ ನಿಯಮಗಳಲ್ಲಿದ್ದು ಆ ದೇವರ ಪೂಜೆಯನ್ನು ಮಾಡೋದಕ್ಕೆ ಬರ್ತಾರೆ. ಈ ಸ್ಕಂದ ಷಷ್ಠಿಯ ಅಂದರೆ ಪುಷ್ಯ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿನ ಮಾತ್ರ ಅವತ್ತು ವಿಶೇಷವಾದಂತಹ ಅಲಂಕಾರಗಳು, ಬಂದಂತಹ ಭಕ್ತಾದಿಗಳಿಗೆ ಬೇಕಾಗುವಂತಹ ರೀತಿಯಲ್ಲಿ ಅಲ್ಲಿ ಪೂಜೆಗೆ ಬೇಕಾದಂಥ ಕೈಂಕರ್ಯಗಳನ್ನು ವ್ಯವಸ್ಥೆಯನ್ನು ಮಾಡುವಂಥದ್ದು. ಅವತ್ತು ವಿಶೇಷವಾಗಿ ಸ್ಕಂದ ಸುಬ್ರಹ್ಮಣ್ಯ ಹೋಮ ಅಂತಲೇ ಇದೆ, ಅದನ್ನೂ ಕೂಡ ಮಾಡಿಸೋದಕ್ಕಿರುವಂಥ ಅವಕಾಶಗಳಿದೆ. ಅದಾದ ಮೇಲೆ ಬಂದಂತಹ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಪ್ರಾರ್ಥನೆ ಮಾಡಿಕೊಡುವಂಥದ್ದು, ಬಂದಂಥ ಎಲ್ಲರಿಗೂ ಕೂಡ ಆ ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ಕೂಡ ನಾವು ಖಂಡಿತವಾಗಿಯೂ ನಮ್ಮ ದೇವಸ್ಥಾನದಲ್ಲಿ ಮಾಡಿದ್ದೇವೆ. ಈ ದೇವಸ್ಥಾನ ನಮ್ಮ ದೇವಸ್ಥಾನದಲ್ಲಿ ಮಾತ್ರ ಅಲ್ಲ, ಏ ನಿಮ್ಮ ನಿಮ್ಮ ಊರಿನ ಪಕ್ಕದಲ್ಲಿ, ನಿಮ್ಮ ನಿಮ್ಮ ಮನೆ ಪಕ್ಕಗಳಲ್ಲಿ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವಂತಹ ಜಾಗಗಳೆಲ್ಲಾರಿದ್ದರೆ ನೀವು ಅಲ್ಲಿಗೆ ಹೋಗಿ ಖಂಡಿತವಾಗಲೂ ಕೂಡ ಅಲ್ಲಿ ಆಗುವಂತಹ ಸೇವೆಗಳಲ್ಲಿ ಸೇವೆಗಳಲ್ಲಿ ಭಾಗವಹಿಸಿ ಆ ದೇವರ ಆಶೀರ್ವಾದ ಖಂಡಿತ ಪಡಿಬಹುದು. ಅದರಲ್ಲಿ ಖಂಡಿತ ಯಾವುದೇ ಬದಲಾವಣೆ ಇಲ್ಲ. ಅದು ನಿಮಗೆ ಖಂಡಿತ ಒಳಿತಾಗುವಂಥದ್ದು, ಇದು ನಿಮಗೆ ಅನುಕೂಲವೂ ಕೂಡ ಆಗುತ್ತೆ.
ಖಂಡಿತ ತಾವು ಸ್ಕಂದ ಸುಬ್ರಹ್ಮಣ್ಯ ಷಷ್ಠಿಯ ವೈಶಿಷ್ಟ್ಯತೆಗಳೇನು, ಅದು ನಡೆದು ಬಂದಂಥ ದಾರಿ ಏನು, ಸ್ಕಾಂದ ಪುರಾಣದಲ್ಲಿ ಏನು ಬಂದಂಥದ್ದು, ಅಲ್ಲಿಂದ ಸಾಮಾನ್ಯ ಭಕ್ತನಿಗೂ ಕೂಡ ಏನು ಅನುಕೂಲಗಳಿದೆ ಅನ್ನುವಂಥದ್ದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟರು. ಇವತ್ತು ತಾವು ಹೇಳಿದಾಗೆ ಪೂಜೆ ಪುನಸ್ಕಾರದ ಬಗ್ಗೆ ಅಷ್ಟು ಮಾಹಿತಿ ಇರಲ್ಲ. ಆಯಿತು ನಂದು ಒಂದು ಕಾಣಿಕೆ, ಆಯಿತು ನಂದು ಒಂದು ದೇವಸ್ಥಾನ ನಮಸ್ಕಾರ ಅನ್ನುವಷ್ಟರ ಮಟ್ಟಿಗೆ ಸೀಮಿತ ಆಗಿರುತ್ತೆ. ಅದರಿಂದ ಲಾಭಗಳೇನು ಅನ್ನುವಂಥದ್ದು ಪೂರ್ಣ ವಿವರವನ್ನು ಕೊಟ್ಟಿದ್ದೀರಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಸರ್ಪದೋಷ ಕುರಿತಂತೆ ಸಾಕಷ್ಟು ವಿಚಾರಗಳ ನಂತರದೊಳಗೆ ಸ್ಕಂದ ಸುಬ್ರಹ್ಮಣ್ಯ ಷಷ್ಠಿಯ ವಿಚಾರವನ್ನು ಇವತ್ತು ಶ್ರೀ ಸುಬ್ರಹ್ಮಣ್ಯ ಶರ್ಮಾರವರು ನಿಮ್ಮ ಗಮನಕ್ಕೆ ತಂದಿದ್ದಾರೆ. ಇದರಿಂದ ಏನು ಲಾಭ, ಏನಾಗುತ್ತೆ ಅನ್ನುವಂಥದ್ದು ಸಾಮಾನ್ಯರ ಭಕ್ತ, ಸಾಮಾನ್ಯ ಭಕ್ತನ ಪ್ರಶ್ನೆಯನ್ನು ನಾನು ಇವ್ರನ್ನ ಕೇಳ್ತಾ ಬರ್ತಾ ಇರೋಂಥದ್ದು. ಯಾಕೆ ಅಂತಂದರೆ ಜ್ಯೋತಿಷ್ಯ, ಪುರೋಹಿತರು ಅಂದರೆ ಏನೋ ತುಂಬ ತುಂಬ ಅನ್ನುವಂಥ ರೀತಿಯೊಳಗೆ ಅನೇಕರ ತಲೆ ಒಳಗೆ ಒಳಹೊಕ್ಕಿ ಹೋಗಿದೆ. ಕೆಲವೊಬ್ಬರು ದಾರಿ ತಪ್ಪಿಸುವಂಥದ್ದು ಜಾಸ್ತಿ ಇರುವ ಸಂದರ್ಭದೊಳಗೆ ನಮ್ಗೆ ಅದು ಯಾವುದು ಬೇಡ, ನಾವೊಬ್ಬ ಸಾಮಾನ್ಯ ಭಕ್ತ, ನಾನು ಏನು ಮಾಡ್ಬೋದು? ಆ ಸಾಮಾನ್ಯ ಭಕ್ತರಿಗೆ ಸಾಮಾನ್ಯ ಪ್ರಶ್ನೆ, ಅದರ ಅಸಾಮಾನ್ಯವಾದ ಕೆಲಸ ಆಗಬೇಕು ಅನ್ನುವ ದೃಷ್ಟಿಯಿಂದ ಸಾಕಷ್ಟು ಮಾಹಿತಿಗಳು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ಅನೇಕ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.